ಮುನ್ನುಡಿ. ಗುರುರಾಯರ ಸೇವೆಗೆ ಆಗಮಿಸಿದ ತಮಗೆ ಆದರದ ಸುಸ್ವಾಗತ. ಗುರುರಾಯರ ಭಕ್ತರು ಅಪರಂಪಾರವಾಗಿದ್ದಾರೆ. ಅದೆಷ್ಟೋ ಭಕ್ತರು ಅತ್ಯುತ್ತಮ ರೀತಿಯಾದ ಗುರುರಾಯರನ್ನು ಸೇವೆ ಮಾಡಿ ಸಕಲ ವಿಧವಾದ ಕಾಮನೆಗಳನ್ನು ಪಡೆದುಕೊಂಡಿದ್ದಾರೆ. ಈ ಪುಸ್ತಕದಲ್ಲಿ ಗುರುರಾಯರ ಸೇವೆ ಹೇಗೆ ಮಾಡಬೇಕು ಎಂಬುದು ಹಂತ ಹಂತವಾಗಿ ವಿವರಿಸಲಾಗಿದೆ. ನೀವು ರಾಯರ ಸೇವೆ ಹೇಗೆ ಮಾಡಬೇಕೆಂದು ತಿಳಿದುಕೊಳ್ಳಲು ಹತ್ತಾರು ಮಂದಿಯ ಬಳಿ ತೆರಳುವ ಅವಶ್ಯಕತೆ ಇಲ್ಲ ಅಥವಾ ಗೊಂದಲದಲ್ಲಿ ಮುಳುಗುವ ಅವಶ್ಯಕತೆಯೂ ಇಲ್ಲ. ಈ ಪುಸ್ತಕವನ್ನು ಓದಿದರೆ ಸಾಕು, ರಾಯರ ಸೇವೆ ಹೇಗೆ ಮಾಡಬೇಕು, ಸೇವೆ ಮಾಡುವುದರಿಂದ ಯಾವ ಫಲ ದೊರಕುತ್ತದೆ ಎಂಬುದನ್ನು ಸುಲಭವಾಗಿ ತಿಳಿದುಕೊಳ್ಳುವಿರಿ. ಈ ಕೃತಿಯಲ್ಲಿರುವ ಪ್ರತಿಯೊಂದು ಅಂಶವನ್ನು ಓದಿ ಅಳವಡಿಸಿಕೊಳ್ಳಿರಿ. ಹಾಗೂ ಗುರುರಾಯರ ಕುರಿತು ಅನೇಕ ದಾಸರಾಯರು ಹಾಡುಗಳನ್ನು ರಚನೆ ಮಾಡಿದ್ದಾರೆ. ಮೈಮನ ಮರೆತು ಹಾಡಿರಿ, ಧನ್ಯರಾಗಿ. ಗುರುರಾಯರ ಸೇವೆಯನ್ನು ಮಾಡುವ ಈ ವೈಶಿಷ್ಟ್ಯವನ್ನು ಮತ್ತೊಬ್ಬರಿಗೂ ಕೂಡ ತಿಳಿಸಿ ಪುಣ್ಯಾಭಜನರಾಗಿರಿ. ನಿಮಗೆ ಗುರುರಾಯರು ಪರಿಪೂರ್ಣವಾಗಿ ಅನುಗ್ರಹ ಮಾಡಲಿ. ನಿಮ್ಮ ಎಲ್ಲ ಮನೋಭಿಲಾಷೆಗಳು ಪೂರೈಸಲಿ. ಕೃಷ್ಣಾರ್ಪಣಮಸ್ತು. ದೇಹದಲ್ಲಿರುವ ಈ ಕೆಟ್ಟ ಗುಣಗಳನ್ನು ಹಿಂದೆ ಬಿಡಿರಿ. ರಾಯರ ಸೇವೆಯಲ್ಲಿ ವಿಶ್ವಾಸವಿರಲಿ. ನಿಮ್ಮಲ್ಲಿಯೇ ಅಪಾರ ಶಕ್ತಿ ಇದೆ. ಗುರುಬಲ ಎಂದರೆ ಇದುವೇ. ಗುರುಗಳ ಪಾದಗಳಲ್ಲಿ ಬಿದ್ದು ಶರಣಾಗಬೇಕು. ಎಚ್ಚರವಾದ ಕೂಡಲೇ ಚಿಂತನೆ ಹೀಗಿರಲಿ. ಮಲಗುವ ಮೊದಲು ಚಿಂತನೆ ಹೀಗಿರಲಿ. ಪವಾಡ ಅನುಭವಿಸಬೇಕೆಂದರೆ ಹೀಗೆ ಮಾಡಿರಿ. ನಿಮಗೀಗ ಮಿಂಚಿನ ಶಕ್ತಿ ನಿಶ್ಚಯ. ರಾಯರ ಸೇವೆ ಮೊದಲು ಮೊದಲು ನೀನು ಅನುಸರಿಸಬೇಕಾದ ನಿಯಮಗಳು ಹೀಗಿವೆ. ಯಾವ ಕಾಲದಲ್ಲಿ ರಾಯರು ವಿಶೇಷವಾಗಿ ಅನುಗ್ರಹಿಸುತ್ತಾರೆ, ಯಾವ ಉದ್ದೇಶಕ್ಕಾಗಿ ಯಾರು ಹೇಗೆ ಸೇವೆ ಮಾಡಬೇಕು, ಸೇವೆ ಮಾಡಿದಾಗ ನಿಮಗೆ ದೊರಕುವ ಸೂಚನೆ, ಸೇವೆ ಎಲ್ಲಿ ಮಾಡಬೇಕು, ಎಷ್ಟು ದಿವಸ ಮಾಡಬೇಕು, ಸೇವೆ ಸಲ್ಲಿಸುವವರು ಮಾಡಬೇಕಾದ ಉಪವಾಸದ ಬಗ್ಗೆ, ನಮಸ್ಕಾರ ಮಾಡುವುದು ಹೇಗೆ ಹಾಗೂ ಎಷ್ಟು, ವಿವಿಧ ಉದ್ದೇಶಗಳಿಗೆ ಮಾಡಿಸಬೇಕಾದ ಸೇವೆಯ ವಿವರಗಳು. ದೇಹದಲ್ಲಿರುವ ಈ ಕೆಟ್ಟ ಗುಣಗಳನ್ನು ಹಿಂದೆ ಬಿಡಿರಿ. ಹಗಲು ರಾತ್ರಿಗಳು ಇರುವುದು ಎಷ್ಟು ಸತ್ಯವೋ ಗುರುರಾಯರಿರುವುದು ಅಷ್ಟೇ ಸತ್ಯ. ಇದರಲ್ಲಿ ಸಂದೇಹ ಬೇಡ. ನಿನ್ನ ಸಮಸ್ಯೆಗಳು ಪರಿಹಾರವಾಗುವುದರಲ್ಲಂತೂ ಸಂದೇಹವೇ ಬೇಡವೇ ಬೇಡ. ಜಗತ್ತಿನಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಅದಕ್ಕೆ ಪರಿಹಾರ ಇದ್ದೇ ಇರುತ್ತದೆ. ಕತ್ತಲೆಗೆ ಬೆಳಕಿದ್ದಂತೆ ನಿನಗೆ ಬಂದ ಸಮಸ್ಯೆ ರಾಯರೇ ಪರಿಹಾರ. ಗುರುರಾಯರನ್ನು ನಂಬು, ಪೂರ್ಣ ನಂಬು, ಪರಿಪೂರ್ಣ ನಂಬು. ಮನಸ್ಸಿನ ಯಾವುದೇ ಮೂಲೆಯಲ್ಲೂ ಸಂದೇಹ ಇಟ್ಟುಕೊಳ್ಳಬೇಡ. ನನಗೆ ರಾಯರ ಬಗ್ಗೆ ನಂಬಿಕೆ ಇದೆ, ಆದರೆ ನನ್ನ ಸಮಸ್ಯೆ ಪರಿಹಾರವಾಗುವುದಿಲ್ಲ ಎನ್ನಬೇಡ. ತಿಜೋರಿಯಲ್ಲಿ ಹಣ ತುಂಬಿಕೊಂಡು ತೆಗೆಯಲು ಬಾರದ ಮೂರ್ಖನಾಗುವಿ. ರಾಘವೇಂದ್ರ ಗುರುರಾಯ ಗುರುರಾಯ ಎಂದು ಜೋರಾಗಿ ಕೂಗು. ನಿಂತಲ್ಲಿ ಕುಳಿತಲ್ಲಿ ಅವರ ದಿವ್ಯ ಮೂರ್ತಿ ಸ್ಮರಿಸು. ಅವರ ಬೃಂದಾವನದ ಎದುರು ಉರುಳಾಡು, ಹೊರಳಾಡು, ಜಯ ಜಯ ಎನ್ನು. ನಾನು ಅಂದವನು, ನಾನು ಇಂದವನು, ಎಲ್ಲರಂತೆ ಹೇಗೆ ಸೇವೆಗೈಯಲಿ ಎಂದು ಎದೆ ಉಬ್ಬಿಸಬೇಡ ಯೋಗೀಂದ್ರ.
ತೀರ್ಥರು, ಗೋಪಾಲದಾಸರು, ಜಗನ್ನಾಥದಾಸರಂಥ ಮಹಾನುಭಾವರೇ ರಾಯರ ಪಾದದ ಧೂಳಿಯಾಗಿ ಸೇವೆಗೈದಿದ್ದಾರೆ. ನಾಚಿಕೆಯಿಂದ, ಭಯದಿಂದ, ಜ್ಞಾನದಿಂದ, ಅಜ್ಞಾನದಿಂದ, ಶ್ರೀಮಂತಿಕೆಯಿಂದ, ಬಡತನದಿಂದ ಹೇಗೆ ಬೇಕಾದರೂ ಸೇವೆ ಮಾಡಿರಿ. ಆದರೆ ಅಹಂಕಾರದಿಂದ ಮಾತ್ರ ಎಂದೂ ಸೇವೆ ಮಾಡದಿರಿ. ಇದು ನಿಮಗೆ ಎಚ್ಚರ. ಅಯ್ಯೋ, ಎಷ್ಟು ವರ್ಷಗಳಿಂದ ಅವರು ಸೇವೆ ಮಾಡುತ್ತಲೇ ಇದ್ದಾರೆ, ಅವರಿಗೆ ಏನೂ ಒಳ್ಳೆಯದಾಗಿಲ್ಲ, ಇರುವಂತೆ ಇದ್ದಾರೆ ಇತ್ಯಾದಿ ಉಡಾಫೆ ಮಾತುಗಳನ್ನೆಂದೂ ಆಡಬೇಡಿರಿ. ಮತ್ತೊಬ್ಬರ ಚಿತ್ತ ನಿಮಗೆ ಅರ್ಥವಾಗುವುದಿಲ್ಲ. ರಾಯರ ಸೇವೆಯಲ್ಲಿ ವಿಶ್ವಾಸವಿರಲಿ. ಒಬ್ಬ ಭಕ್ತ ಮಂತ್ರಾಲಯದಲ್ಲಿ ಹತ್ತಾರು ವರ್ಷ ಸೇವೆಗೈದಿದ, ಫಲ ಸಿಗಲೇ ಇಲ್ಲ. ಸಿಟ್ಟು ಮಾಡಿ ರಾಯರ ಮೇಲೆ ದೂರು ನೀಡಿ ತಿರುಪತಿ ಹುಂಡಿಗೆ ಚೀಟಿ ಹಾಕಿದ. ಸ್ವಪ್ನದಲ್ಲಿ ಶ್ರೀ ಶ್ರೀನಿವಾಸನೇ ನ್ಯಾಯಾಧೀಶರಾಗಿ ಕುಳಿತಿದ್ದ. ಭಕ್ತ ಫಿರ್ಯಾದುದಾರನಾಗಿ ರಾಯರು ದೂರಿದ. ಆಗ ರಾಯರು ನ್ಯಾಯಾಧೀಶರ ಮುಂದೆ ಹೇಳಿದರು, ಬೇರೆಲ್ಲ ಭಕ್ತರು ಸಣ್ಣಪುಟ್ಟ ಕಾಮನೆ ಕೇಳಿ ಅಲ್ಪ ಸೇವೆ ಮಾಡುತ್ತಾರೆ, ಅವರಿಗೆಲ್ಲ ಫಲ ನೀಡಿದ್ದೇನೆ. ಆದರೆ ಇವನು ರಾಜನಾಗಬೇಕೆಂದು ದೊಡ್ಡ ಆಶೆ ಹೊಂದಿದ್ದಾನೆ. ಅವನ ಸೇವೆ ಇನ್ನು 3 ದಿವಸಗಳಲ್ಲಿ ಮುಗಿಯುತ್ತಿತ್ತು. ಅಷ್ಟರಲ್ಲಿ ತಮ್ಮಲ್ಲಿ ದೂರು ನೀಡಿದ್ದಾನೆ ಎಂದು ಕೇಳಿಸಿಕೊಂಡ ನ್ಯಾಯಾಧೀಶ ಭಕ್ತನಿಗೆ 100 ಚಡಿ ಏಟು ನೀಡಲು ಆದೇಶಿಸುತ್ತಾನೆ. ಚಡಿ ಏಟು ಕೊಡುವಾಗ ಭಕ್ತನಿಗೆ ಎಚ್ಚರವಾಗುತ್ತದೆ. ರಾಯರ ಸೇವೆಗೈಯುತ್ತಾನೆ. ಮುಂದಿನ ಜನುಮದಲ್ಲಿ ಮೈಸೂರು ರಾಜನಾಗುತ್ತಾನೆ. ಈ ಕತೆ ಅರ್ಥ ಮಾಡಿಕೊಂಡು ಎಚ್ಚರದಿಂದಿರು. ಅವನೊಬ್ಬ ಮಠಾಧೀಶ ಮಂತ್ರಾಲಯಕ್ಕೆ ಆಕಸ್ಮಿಕವಾಗಿ ಬರುತ್ತಾನೆ. ಗುರುರಾಯರಿಗೆ ಎಲ್ಲರಂತೆ ನಮಸ್ಕರಿಸಲು ಹಿಂಜರಿಯುತ್ತಾನೆ. ನಾನೊಬ್ಬ ಪೀಠಾಧಿಪತಿ, ನಾನೇ ನಮಸ್ಕಾರ ಮಾಡಲಿ ಎನ್ನುತ್ತಾನೆ. ಬೆಳಗ್ಗೆ ಎದ್ದು ಕೋಣೆಯ ಬಾಗಿಲು ತೆರೆಯುತ್ತಾನೆ. ಒಬ್ಬ ಭಕ್ತ ಓಡೋಡಿ ಬಂದು ನಮಿಸುತ್ತಾನೆ. ಕಣ್ಣಿನಲ್ಲಿ ಧಾರಾಕಾರ ನೀರು ಹರಿದು ಬರುತ್ತಿರುತ್ತದೆ. ಸ್ವರ ಹೊರಗೆ ಬರುತ್ತಿರಲಿಲ್ಲ. ಆದರೂ ಕಷ್ಟದಿಂದ ಮಾತನಾಡುತ್ತಾನೆ. ನನಗೆ ಹುಟ್ಟಿನಿಂದ ಕಣ್ಣಿರಲಿಲ್ಲ. ಇಂದು ಮುಂಜಾನೆ ರಾಯರು ಕಣ್ಣು ಕೊಟ್ಟರು. ನಾನು ರಾಯರನ್ನು ನೋಡಬೇಕು, ನಿಮ್ಮ ಥರನೇ ರಾಯರು ಇದ್ದಾರೆ ಅಲ್ಲವೇ ಎನ್ನುತ್ತಾನೆ. ಈ ಪೀಠಾಧಿಪತಿಗಳು ದಿಗ್ಭ್ರಾಂತರಾಗುತ್ತಾರೆ. ತಮ್ಮ ಅಲ್ಪತೆ ಮನಗಂಡು ಹೋಗಿ ರಾಯರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ಮೇಲಿನ ಘಟನೆಯಿಂದ ರಾಯರ ಅಗಮ್ಯ ಮಹಿಮೆಯ ಅರ್ಥ ಮಾಡಿಕೊಳ್ಳಿ. ಬಾಳ ಸಂಗಾತಿ, ಮಕ್ಕಳು, ಬಂಧುಗಳು ಅಥವಾ ಬೇರೆ ಯಾರಿಂದಲೂ ಎಷ್ಟೇ ಅವಮಾನವಾದರೂ ರಾಯರ ಸೇವೆ ಬಿಡುವುದಿಲ್ಲವೆಂದು ಇಂದೇ ಪ್ರತಿಜ್ಞೆ ಮಾಡಿರಿ. ನಿಮ್ಮಲ್ಲಿಯೇ ಅಪಾರ ಶಕ್ತಿ ಇದೆ. ಏಳು, ಎದ್ದೇಳು, ಮಂಕು ಕವಿದ ಮನಸ್ಸು ಕಸದ ಬುಟ್ಟಿಗೆ ಎಸೆ. ಉತ್ತಮ ಆಶಾಭಾವನೆ ಹೊಂದಿ ಉತ್ತಮ ಜೀವನ ನಡೆಸು. ನಿನಗಾಗಿ ಸಂಜೀವಿನಿ ನೀಡಲು ರಾಯರು ಕಾಯುತ್ತಿದ್ದಾರೆ. ಸೋಮಾರಿತನದಿಂದ ನಿನ್ನ ಮನಃಶಕ್ತಿ, ಆತ್ಮಶಕ್ತಿಗಳನ್ನು ಕೊಲ್ಲಬೇಡ. ಮುಗಿಲೆತ್ತರ ಬೆಳೆಯುವ ಶಕ್ತಿ ನಿನ್ನಲ್ಲೇ ಇದೆ. ಅದಕ್ಕಾಗಿ ದೇಹಬಲ ಸಂಪಾದಿಸು. ಜಗತ್ತಿನಲ್ಲಿ ಮಾಡಬೇಕಾದ ಒಳ್ಳೆಯ ಕೆಲಸಗಳನ್ನೆಲ್ಲ ನಾನೊಬ್ಬನೇ ಮಾಡಬೇಕಾಗಿದೆ ಎಂದು ಜಾಗೃತನಾಗು. ಸಮಾಜದಲ್ಲಿ ಗೌರವ ಪಡೆಯುವ ವ್ಯಕ್ತಿಯಾಗು. ಅದಕ್ಕಾಗಿ ಮೊದಲು ಉತ್ತಮ ಆರೋಗ್ಯವಂತನಾಗು. ನಿನ್ನನ್ನು ಕೊಲ್ಲಲು ಹೊರಟಿರುವ ನಕಾರಾತ್ಮಕ ಭಾವನೆ, ಋಣಾತ್ಮಕ ಚಿಂತನೆ, ಹಿಂಜರಿಕೆ, ತಾತ್ಸಾರ, ದ್ವೇಷ ಮೊದಲಾದ ದುರ್ಗುಣಗಳನ್ನು ಮೊದಲು ಮಟ್ಟಹಾಕಿ ಕರ್ತವ್ಯಗಳಲ್ಲಿ ತೊಡಗು. ಉತ್ತಮ ಮನೋಬಲ ಹೊಂದು.
ಮಾಡಬಾರದ್ದನ್ನು ಮಾಡಲು ಹೊರಟಾಗ ನಿನ್ನ ಆತ್ಮಶಕ್ತಿ ಹೇಳುತ್ತದೆ, ಇದನ್ನು ಮಾಡಬೇಡ, ಮುಂದೆ ದೊಡ್ಡ ಅನರ್ಥ ಅನುಭವಿಸುವಿ ಎಂದು. ಆಗ ಆತ್ಮನ ಮಾತು ಮೀರಿ ಹೆಜ್ಜೆ ಇಟ್ಟು ಆತ್ಮಶಕ್ತಿಯನ್ನೇ ಕೊಲ್ಲಬೇಡ. ಮೇಲೆ ಹೇಳಿದ ದೇಹಬಲ, ಮನೋಬಲ, ಆತ್ಮಬಲಗಳಿಲ್ಲದಿದ್ದರೆ ಏನನ್ನೂ ಸಾಧಿಸಲಾಗದು. ಸೋಜಿಗವೆಂದರೆ ಇವುಗಳನ್ನು ಪಡೆಯಬೇಕೆಂದರೆ ಹಗಲಿರುಳು ಪ್ರಯತ್ನಪಟ್ಟರೂ ಇವು ದೊರಕುವುದಿಲ್ಲ. ಗುರುಬಲ ಇದುವೇ. ಯೋಗ್ಯತೆ, ಪ್ರಯತ್ನಗಳ ಜೊತೆಗೆ ಗುರುಪ್ರಸಾದವಿದ್ದರೆ ಮಾತ್ರ ದೊರೆಯುತ್ತದೆ. ನೀನು ಎಲ್ಲಿಯ ತನಕವೂ ಗುರುಗಳಲ್ಲಿ ಶರಣಾಗುವುದಿಲ್ಲವೋ ಅಲ್ಲಿಯ ತನಕವೂ ನಿನ್ನ ಪ್ರಯತ್ನಗಳೆಲ್ಲವೂ ವ್ಯರ್ಥ. ನಿನಗೆ ದೈಹಿಕವಾಗಿ ಏನೇ ಸಮಸ್ಯೆ ಇರಲಿ, ರಾಯರನ್ನು ದೃಢವಾಗಿ ನಂಬಿ ಸೇವೆ ಮಾಡು, ಪರಿಹಾರವಾಗಿ ತೀರುತ್ತದೆ. ಇದರಂತೆ ನಿನ್ನ ಮನಸ್ಸಿನ ರೋಗ, ಆತ್ಮರೋಗಗಳು ಕೂಡ ಪರಿಹಾರವಾಗುತ್ತದೆ. ನಿನಗೊಂದು ಕಿವಿ ಮಾತು ಹೇಳುವೆ. ನಿನ್ನ ಮಾತಿನಲ್ಲಿ ಸಂಪೂರ್ಣ ವಿಶ್ವಾಸವಿಡು. ಲೋಕದಲ್ಲಿ ಸಾವಿರಾರು ಮಂದಿ ನಿನ್ನ ದೈಹಿಕ ರೋಗ, ಮನೋರೋಗ ಪರಿಹರಿಸುವಂತಿದ್ದಾರೆ. ಆದರೆ ನಿನ್ನ ಆತ್ಮರೋಗವನ್ನು ಪರಿಹರಿಸುವ ಏಕೈಕ ಗುರುಗಳೆಂದರೆ ಗುರುರಾಯರು ಮಾತ್ರ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಬೇರೆಯವರ ಬಳಿ ರೋಗ ಪರಿಹಾರಕ್ಕಾಗಿ ನೀನು ತೆರಳಿದಾಗ ನಿನ್ನ ಸಂಪತ್ತು, ಸಮಯ, ಎನರ್ಜಿಗಳು ಹಾಳಾಗುವ ಭಯವಿದೆ. ಅಥವಾ ಮರಳಿ ಬಾರದ ಪ್ರಪಾತಕ್ಕೆ ಬೀಳುವ ಅಪಾಯವೂ ಇದೆ. ಆದರೆ ಗುರುರಾಯರ ಪಾದಕ್ಕೆರಗಿದಾಗ ನಿನಗೆ ಯಾವುದೇ ಭಯವಿಲ್ಲ. ಈ ಗುರುರಾಯರು ಸಾಮಾನ್ಯರಲ್ಲ, ಕಾಮಧೇನು ಕಲ್ಪವೃಕ್ಷ ಸ್ವರೂಪವೆಂಬುದನ್ನು ನೆನಪಿಡು. ಆತ್ಮರೋಗವೆಂದರೆ ಬೇರೇನೂ ಅಲ್ಲ, ಪ್ರತಿಕ್ಷಣ ನಿನ್ನನ್ನು ಸತ್ಕರ್ಮಗಳಿಂದ ವಿಮುಕ್ತನಾಗಿ ಮಾಡಿ ಸಂಸಾರ ಸಮುದ್ರದಲ್ಲಿ ಮುಳುಗಿಸಿ ಕಾಮಾದಿಗಳೆಂಬ ಮೊಸಳೆಗಳಿಂದ ಕಚ್ಚಿಸಿ ದಡವೇ ಕಾಣಿಸದಂತೆ ಮಾಡುವ ಮಹಾ ದುಃಖ. ಇದರಿಂದ ನಿನ್ನನ್ನು ಮೇಲೆತ್ತುವ ಗುರುಗಳೆಂದರೆ ಮಂತ್ರಾಲಯದ ಪ್ರಭುಗಳೆಂಬುದನ್ನು ಖಚಿತಪಡಿಸಿಕೊಳ್ಳು.